ಬಿಜೆಪಿಗೆ ನಷ್ಟ ಬಿಜೆಪಿಗೆ ನಷ್ಟ ಮೈನಸ್ ಯಾವ ಮೈನಸ್ಸು ಇಲ್ಲ ಬಿ ಜೆ ಪಿ ಸ್ವಚ್ಛವಾಗಿದೆ ಬಲಿಷ್ಠವಾಗುತ್ತೆ ಮುಂಬರುವ ಲೋಕಲ್ ಬಾಡಿ ಚೆನ್ನಾಗಿ ಎಲೆಕ್ಷನಲ್ಲಿ ಗೆಲ್ತೀವಿ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಗೆಲ್ತೀವಿ ಕರ್ಕೊಂಡ್ರೆ ಸರ್ ರಾಷ್ಟ್ರೀಯ ನಾಯಕರ ತೀರ್ಮಾನ ಪ್ರತಿ ದಿವಸ ಟೀಕೆ ಡಿಪ್ಪಣಿ ಮಾಡಿ ಯಾರು ಕರ್ಕಂತಾರೆ ಅನಗತ್ಯವಾಗಿ ಯಡಿಯೂರಪ್ಪನೇ ವಿಜೇಂದ್ರ ಟೀಕೆ ಮಾಡಿ ಬಂದೇನಾ ಅದೇ ಅದೇ ಅಮಿತ್ ಶಾ ಆಗಿರ್ಬೋದು ಮೋದಿ ಅವರಾಗಿರ್ಬೋದು ಅವರೇ ಕರ್ಕೊಂಡು ಹೋಗ್ತಾರಂತ ಹೇಳ್ತಾರೆ ಹೇಳ್ತಾರಣ ನಾನು ಹೇಳಿದ್ರೆ ಹಗಲ್ ಕನಸಲ್ಲ ಈಗ ರಾತ್ರಿ ಕನಸುಗಳು ಕೆಲವರಿಗೆ ಬರ್ತಾರ ಇವ್ರಿಗೆ ಹಗಲ್ ಗನಸ್ ಬಿಡ್ತು ಇವ್ರು ನಾನು ಪಕ್ಷ ವಿರುದ್ಧ ಮಾತಾಡಿಲ್ಲ ಧನ್ಯವಾದಗಳು ಬಿಜೆಪಿಗೆ ನಷ್ಟ ಬಿಜೆಪಿಗೆ ನಷ್ಟ ಮೈನಸ್ ಯಾವ ಮೈನಸ್ಸು ಇಲ್ಲ ಬಿ ಜೆ ಪಿ ಸ್ವಚ್ಛವಾಗಿದೆ ಬಲಿಷ್ಠವಾಗುತ್ತೆ ಮುಂಬರುವ ಲೋಕಲ್ ಬಾಡಿ ಎಲೆಕ್ಷನ್ ಎಲೆಕ್ಷನಲ್ಲಿ ಗೆಲ್ತೀವಿ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಗೆಲ್ತೀವಿ ಕರ್ಕೊಂಡ್ರೆ ಸರ್ ಅದೇ ರಾಷ್ಟ್ರೀಯ ನಾಯಕರ ತೀರ್ಮಾನ ಪ್ರತಿ ದಿವಸ ಟೀಕೆ ಟಿಪ್ಪಣಿ ಮಾಡಿ ಯಾರು ಕರ್ಕಂತಾರೆ ಅನಗತ್ಯವಾಗಿ ಯಡಿಯೂರಪ್ಪನ ವಿಜಯನ ಟೀಕೆ ಮಾಡಿ ಬಂದೇನಾ ಅದೇ ಅದೇ ಅಮಿತ್ ಶಾ ಆಗಿರ್ಬೋದು ಮೋದಿ ಅವ್ರಾಗಿರ್ಬೋದು ಅವರೇ ಕರ್ಕೊಂಡು ಹೋಗ್ತಾರ ಹೇಳ್ತಾರಣ ಹಗಲ್ಗನ್ಸಲ್ಲ ಈಗ ರಾತ್ರಿ ಕಲಿಸ್ಗಳು ಕೆಲವ್ರಿಗೆ ಬೇಳ್ತಾರ ಇವ್ರಿಗೆ ಹಗಲ್ಗನ್ಸ್ ಬಿಡ್ತು ಯಾಕೆ ಕ್ರಮ ಆಗ್ತಿಲ್ಲ ಹಿಂದೆ ಇವರು ಅವ್ರ ಮೇಲೆ ನಾನು ಪಕ್ಷ ವಿರುದ್ಧ ಮಾತಾಡಿಲ್ಲ ಧನ್ಯವಾದಗಳು